Hi friends, welcome back to my channel. ಇವತ್ತು ನಿಮಗೆ ಈಸಿಯಾಗಿ ಚಕ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ? ಚಕ್ಲಿ ಮಾಡೋದು ತುಂಬ ಈಸಿ, ಬಟ್ ತುಂಬ ಜನ ಅಂದ್ಕೊಂಡಿರ್ತಾರೆ ಚಕ್ಲಿ ಮಾಡೋದು ತುಂಬ ಕಷ್ಟ ಅಂತ ಹೇಳ್ಬಿಟ್ಟು. ನಿಮಗೆ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಚಕ್ಲಿ ಯಾವ ರೀತಿ ಸಾಫ್ಟಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆ? ನಾನು ಕಪ್ ಮೆಷರ್ಮೆಂಟಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಈ ರೀತಿ ಎರಡು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡ್ರೆ ನೀವು ಒಂದು ಕಪ್ಪು ಹುರ್ಗಡ್ಲೆ ತೊಗೊಳ್ಳಿ, ಓಕೆ? ಒನ್ ಟೇಬಲ್ ಸ್ಪೂನು ಬಿಳಿ ಎಳ್ಳು, ಒನ್ ಟೇಬಲ್ ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿ, ಓಕೆ? ಇಷ್ಟಿದ್ರೆ ಚಕ್ಲಿನ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಹುರ್ಗಡ್ಲೆನ ಫುಲ್ ನೈಸಾಗಿ ಪೌಡ್ರ್ ಮಾಡ್ಕೊಂಬರೋಣ, ಓಕೆ? ಇವಾಗ ಫುಲ್ಲು ನೈಸಾಗಿ ಪೌಡ್ರ್ ಮಾಡ್ಕೊಂಬಿಟ್ಟು ಬಂದಿದ್ದೀನಿ. ಇವಾಗ ಮಿಕ್ಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಓಕೆನಾ? ಎರಡು ಎರಡು ಬೌಲ್ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕೊಂಬಿಡಿ. ಅಕ್ಕಿ ಹಿಟ್ಟು ಆಮೇಲೆ ನಾವು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಅದು ಫುಲ್ ಕಡಲೆ ಹಿಟ್ಟು, ಆಮೇಲೆ ಬಿಳಿ ಎಳ್ಳು, ಆಮೇಲೆ ಜೀರಿಗೆ, ಅಚ್ಕಾರದ ಪುಡಿ ಮತ್ತು ಉಪ್ಪು. ಇವಾಗ ಬಾಣಲೆ ಎಣ್ಣೆ ಬಿಸಿ ಇಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಇದರಲ್ಲಿ ಒಂದು ಒಂದು ಬೌಲಷ್ಟು ಹಾಕ್ಬಿಡಿ. ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಬೌಲಲ್ಲಿ ಎರಡು ಬೌಲಷ್ಟು ಆಯಿಲ್, ಬಿಸಿ ಎಣ್ಣೆನೇ ಹಾಕ್ಕೊಬೇಕು, ಗೊತ್ತಾಗ್ತಿದೆ ಅಂದ್ಕೊತೀನಿ. ಸ್ವಲ್ಪ ಆಯಿಲು ಅಷ್ಟೇ, ಮತ್ತು ಬೇರೆ ಏನೂ ಹಾಕಬೇಡಿ. ಸ್ವಲ್ಪ ಬಿಸಿ ಇರುತ್ತೆ, ಬಿಸಿ ಇರುವಾಗಲೇ ಸ್ವಲ್ಪ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಓಕೆನಾ? ಎಣ್ಣೆ ಹಾಕಿದ್ಮೇಲೆ ಈ ರೀತಿ ಈ ಥರ ಉಂಡೆ ಕಟ್ಟೋ ಥರ ಬರಬೇಕು, ಓಕೆ? ಇದು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಬಿಟ್ಟು ಕಲ್ಸ್ಕೊಳ್ಳೋಣ. ಗೊತ್ತಾಗುತ್ತೆ ನಿಮಗೆ ಅದು ಅಕ್ಕಿ ಹಿಟ್ಟಲ್ವ, ಜಾಸ್ತಿ ಸ್ವಲ್ಪ ಸ್ವಲ್ಪ ನೀರು ತಗೊಳುತ್ತೆ. ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೊಳ್ಳೋಣ.
ಇವಾಗ ಈ ರೀತಿ.
ಸಾಫ್ಟಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಓಕೆ? ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಸ್ವಲ್ಪ ನೀರು ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಕಲಿಸ್ಕೊಳ್ಳಿ. ಅಕ್ಕಿ ಹಿಟ್ಟು ಸ್ವಲ್ಪ ನೀರನ್ನ ತಗೊಳುತ್ತೆ, ಗೊತ್ತಾಗುತ್ತೆ ನಿಮಗೆ. ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾಗಿದೆ. ಎಷ್ಟು ಬೇಕಷ್ಟು ಹಾಕೊಳ್ಳಿ. ಇವಾಗ ಒಂದೊಂದನ್ನೇ ಚಕ್ಲಿ ಹಾಕೋಣ.
ಓಕೆ, ಏನು ಕಷ್ಟ ಆಗಲ್ಲ. ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಬಿಟ್ಟು ತೊಗೊಂಬಿಟ್ಟು ಹಿಂಗೆ ಎತ್ಕೊಂಡು ತೊಗೊಂಡು ಬಂದುಬಿಟ್ರೆ ಈಸಿ. ಚಕ್ಲಿ ಮಾಡೋದು ದೊಡ್ಡ ವಿಷಯನೇ ಅಲ್ಲ. ಹ್ಞೂ ಒಂದು ಸೈಡ್ ಚೆನ್ನಾಗಿ ಬೇಯ್ತಾ ಇದ್ದಾಗೇನೆ ಇನ್ನೊಂದು ಸೈಡ್ ಹಾಕೊಂಬಿಡಿ. ಸಖತ್ ಸಾಫ್ಟಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಏನು ಹಾಕ್ಬೇಡಿ, ಬಿಸಿ ಎಣ್ಣೆ ಒಂದು ಹಾಕಿದ್ರೆ ನೀವು ಎಣ್ಣೆ ಹಾಕೋದು ಬೇಡ, ಬೆಣ್ಣೆ ಹಾಕೋದು ಬೇಡ. ಚೆನ್ನಾಗಿ ಎಣ್ಣೆನ ಬಿಸಿ ಮಾಡಿಬಿಟ್ಟು ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡಿ ಅಷ್ಟೇ, ಈಸಿಯಾಗಿ ಹೋಗೋಯ್ತದೆ. ಈ ಗುಳ್ಳೆಗಳು ಯಾವಾಗ ಸ್ಟಾಪ್ ಆಗುತ್ತೆ ಆವಾಗ ಅದು ಆಲ್ಮೋಸ್ಟ್ ಬೆಂದಿದೆ ಅಂತ. ಓಕೆ, ಇನ್ನು ಚಕ್ಲಿ ನಮಗೆ ಆಗಲ್ಲಪ್ಪ ಇವು ಅಂತ ಹೇಳ್ತೀರಲ್ಲ, ಅಂಥವ್ರು ಏನು ಮಾಡಿ, ಜಾಸ್ತಿ ಟೈಮ್ ನಮಗೆ ಚಕ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರೆ ಡೇಟಿಂಗ್ ಎಣ್ಣೆ ಬಿಸಿ ಇರುತ್ತೆ ಅಲ್ಲ, ಅದರೊಳಗಡೆ ಒಂದೇ ಸಲ ಈ ಥರ ಹಾಕ್ಬಿಡಿ. ಇದು ಈಸಿ ಮೆಥಡ್. ಇನ್ನೂ ಎಣ್ಣೆ ಒಳಗೆ ಹಾಕಿ, ಡೈರೆಕ್ಟ್ ಎಣ್ಣೆ ಒಳಗೆ ಹಾಕ್ಬಿಡಿ. ಒಳಗೆ ಇವಾಗ ಆಲ್ಮೋಸ್ಟ್ ಇದು ರೆಡಿ ಆಗಿದೆ, ತೆಕ್ಕೊಂಬಿಡೋಣ. ಇದು ಅದಕ್ಕೆ ಅದಕ್ಕಿಂತ ಇದು ತುಂಬ ಈಸಿ, ಓಕೆನಾ? ಡೈರೆಕ್ಟ್ ಎಣ್ಣೆ ಹಾಕ್ಕೊಂಬಿಟ್ರೆ ಮುಗ್ದೇ ಹೋಯ್ತು, ಬೇಗ ಹೋಗೋಗ್ಬಿಡುತ್ತೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಚಕ್ಲಿ ಮಾಡೋದು ಎಷ್ಟು ಈಸಿ ಅಂತ. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ.